ಓಕೆ, ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ. ಇತ್ತೀಚಿನ ದಿನಮಾನಗಳಲ್ಲಿ ಒಂದು ದೊಡ್ಡ ಮಟ್ಟದ ಆ, ಚರ್ಚೆ ಆಗ್ತಾ ಇದೆ, ಸದ್ದ ಆಗ್ತಾ ಇದೆ, ಎಲ್ಲಾ ಕಡೆ ಟ್ರೋಲ್ಸ್ಗಳಾಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಅದನ್ನೇ ಆಹಾರನ್ನಾಗಿ ಇಟ್ಕೊಂಡು ಆ, ಕೆಲವರು ಅದನ್ನ ಕಬಳಿಸ್ತಾ ಇದ್ದಾರೆ, ಅಂದ್ರೆ ತಿಂತಾ ಇದ್ದಾರೆ. ಓಕೆ, ಅದೇ ಒಂದು ಸಿಕ್ಕಿರೋ ಆಹಾರನ ಎಕ್ಸ್ಪ್ಲೇನ್ ಮಾಡಿ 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 ಎಕ್ಸ್ಪೆಂಡ್ ತುಂಬಾ ಎಕ್ಸ್ಪೆಂಡ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಆ, ನಮ್ಮ darshan ಅವರ ಅಭಿಮಾನಿಯಾಗಿರ್ತಕ್ಕಂತಹ ವರ್ಧನ್ ಅವರಿದ್ದಾರೆ. ಸೊ ಅವ್ರ ಹತ್ರನೇ ಮಾತಾಡ್ಸೋಣ, ಆ ವಿಚಾರಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ವರ್ಧನ್ ಅವರು ತುಂಬಾ ಆಕ್ರೋಶಕ್ಕೊಳಗಾಗಿದ್ರು. ಸೊ ಏನು ಎತ್ತ ಅವ್ರ ಹತ್ರನೇ ತಿಳ್ಕೊಳ್ಳೋಂತ ಒಂದು ಪ್ರಯತ್ನ ಮಾಡೋಣ ಬನ್ನಿ. ವರ್ಧನ್ ಅವರೇ ನಮಸ್ತೆ.
ನಮಸ್ತೆ ಸರ್.
ಓಕೆ, ಅದೇ ನಾನು ಅದೇ ಹೇಳ್ದೆ ಆಗ್ಲೇನೆ. ಸೊ ಇತ್ತೀಚಿನ ದಿನಮಾನಗಳಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಅದ್ರಲ್ಲಿ D Boss ಅವ್ರನ್ನ ಎತ್ತಿ ಎತ್ತಿ ಎಳಿತಾ ಇರ್ತಕ್ಕಂತಹದ್ದು ಅದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ, ಆ, ಏನು? ಮತ್ತೆ D Boss ಅವರು ಆ, ಒಂದು ವರ್ಡ್ ಅನ್ನ ಹೇಳಿದ್ದಾರೆ, ತಗಡು ಅನ್ನೋ ಒಂದು ಪದ ಯೂಸ್ ಮಾಡಿದ್ದಾರೆ. ಅಲ್ಲಿಂದ ಈ ಒಂದು ಕಾಂಟ್ರವರ್ಸಿ ಅನ್ನೋದಕ್ಕೆ ತುಂಬಾ ಆ, ಪುಷ್ಟಿ ಸಿಕ್ಕಿದಾಗ ಆಗತ್ತೆ, ಒಂದು ದೊಡ್ಡ ಮಟ್ಟದ ಚರ್ಚೆಗಳಾಗತ್ತೆ, ಫಿಲಿಂ ಚೇಂಬರ್ ವರ್ಗೂ ಹೋಗ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ನಮ್ಮ ದೇವ್ರನ್ನ ಯಾರು ಏನ್ ಅನ್ಕೊಂಡವ್ರೋ ಅಥವಾ ಯಾರು ಹೆಂಗ್ ನೋಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಅವ್ರು ಪ್ರೀತಿ ಮಾಡುವಂತ ಎಲ್ಲ ಭಕ್ತರೇನಿದೀವಿ ಅವ್ರು ನಮಗೆ ರಾಮನ್ ತರ, ನಾವು ಅವ್ರಿಗೆ ಆಂಜನೇಯಂದ್ರ ತರ.
ಹ್ಮ್
ಸೊ ಮೊದಲನೇದಾಗಿ ನನ್ನ ತಾಯಿ ಮತ್ತೆ darshan ಸರ್ ನೆನ್ಸ್ಕೊಂಡು ನಾನು ಮಾತು ಶುರು ಮಾಡ್ತೀನಿ. ಯಾಕಂದ್ರೆ ಈ ಹೃದಯದಲ್ಲಿ ತಂದೆ ತಾಯಿ ಸ್ಥಾನದಲ್ಲಿ ಇನ್ನೊಬ್ರನ್ನ ಕೂರಿಸ್ತೀವಿ ಅಂದ್ರೆ darshan ಸರ್ ಮಾತ್ರ. ಇದನ್ನ ರೋಡ್ ಸೈಡ್ ಮಾತಾಡುವಂತ ಕೆಲವು ಕೆಲವು ವರ್ಗದವ್ರಿಗೆ ಆ, ಆ ವಿಚಾರ ಗೊತ್ತಿಲ್ಲ ಅನ್ಸ್ತದೆ. ಅವ್ರು ಅನ್ಕೊಂಡ್ಬಿಟ್ಟವ್ರೆ ನಾವ್ ಇವಾಗ ಏನೋ ಮಾಡ್ಬಿಟ್ರೆ ಇರೋ ಜಾಗದಿಂದ ಕೆಳಗಡೆ ಬಂದ್ಬಿಡ್ತಾರೆ, ಏನೋ ನಾವು ಅವ್ರನ್ನ ಟಚ್ ಮಾಡ್ಬಿಡ್ತೀವಿ ಅಂತ. ಅವ್ರು ನಡ್ಕೊಂಡು ಹೋಗೋಂತ ಒಂದ್ ಜಾಗದ ಧೂಳು ಸಮೇತ ಕಾಣಲ್ಲ ಸರ್, ಯಾಕಂದ್ರೆ ಸುತ್ತ ಅಷ್ಟು ಕ್ರೌಡ್ ಹೋಗ್ತಾ ಇರ್ತದೆ. ಸೊ ಇನ್ನ ಈ ನಾಯಿಗಳ ತರ ಹೋಗ್ಬಿಟ್ಟು ಆನೆಗೆ ಬೊಗಳ್ತೀವಿ, ಕಚ್ತೀವಿ, ಏನೋ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅದು ಅವ್ರ ಭ್ರಮೆ, ಇನ್ನ ಅವ್ರ ಭ್ರಮೆಲ್ ಬದುಕ್ತಾವ್ರೆ. ಸೊ ಒಂದು ಪ್ರತಿ ಸಲನೂ ನಮ್ ದೇವ್ರನ್ನ ಟಾರ್ಗೆಟ್ ಮಾಡುವಾಗ, ಪ್ರತಿ ಒಂದು ವಿಚಾರದಲ್ಲಿ ಟಾರ್ಗೆಟ್ ಮಾಡುವಾಗ ಮನ್ಸಿಗೆ ತುಂಬಾ ನೋವಾಗುತ್ತೆ. ಸೊ ಅವರು ತಗಡು ಅನ್ನೋ ಒಂದು ಪದನ ಬೆಳ್ ಬಳಸಿದ್ದಾರೆ, ಅದು ಖಂಡಿತ ಹೌದು. ಯಾಕಂದ್ರೆ ನಾವು ನೋಡಿದ್ವಿ, ಆ, ಅದು ವಿಡಿಯೋದಲ್ಲೆಲ್ಲ ಬಂದಿದೆ. ಸರಿ, ಇವಾಗ ಅವ್ರು ಮಾತಾಡಿದ ವಿಚಾರ ಸಿನಿಮಾ ವಿಚಾರಕ್ಕೆ ಜೊತೆಗೆ ಆ ವಿಚಾರ, ಆ ಒಂದು ಇಂಟೆನ್ಷನ್ ಬೇರೆ ಇತ್ತು. ಸೊ ಅದ್ರ ಮಧ್ಯೆ ಶಫಿ ಅನ್ನೋರು ಇರ್ಬೋದು ಅಥವಾ ಕೆಲವು ಮಹಿಳೆಯರು ಇರ್ಬೋದು, ಇನ್ನ ಕೆಲವರು ಅವ್ನ್ ಸಿನಿಮಾ ಚೇಂಬರ್ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಅವನ್ಗೆ. ಫಸ್ಟ್ ಹೇಳ್ಬೇಕು ಅಂದ್ರೆ ಅವನಿವನು ಅಂತಾನೆ ಅಂತೀನಿ, ಯಾಕಂದ್ರೆ ಅವನೇ ನಮ್ಮ ಬಾಸ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಸರ್. darshan ಅವರು ಅಂತ ಅವನೇನಾದ್ರು ಅಂದಿದ್ರೆ ನಾವು ಶಫಿ ಅವರು ಅಂತಿದ್ವಿ. ಕುಡುಕ ಅನ್ನೋ ಒಂದು ಪದನ ಬಳಸಿದಾನೆ, ಅಂತವನಿಗೆ ನಾವು ಅವ್ರು ಇವರು ಅನ್ನೋಂಥ ಅವಶ್ಯಕತೆ ಇಲ್ಲ. ಮತ್ತೆ ಇನ್ನೊಂದು, ಒಂದೇ ಒಂದು ನಿಮಿಷ ಇರಿ
Okay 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 oh super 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 super. ಏನ್ರಿ ಕನ್ನಡ ಬಾವುಟ ಏನೋ ಕನ್ನಡ ಫ್ಲಾಗ್ನೆಲ್ಲ ಇಟ್ಕೊಂಡು ಏನೇನೋ ಡಿಫ್ರೆಂಟ್ ಆಗೆಲ್ಲ ಬರ್ತಾ ಇದ್ದೀರಾ ಕನ್ನಡ ಶಾಲು ಪಾಲು.
ಆ ಸರಿ, ಈ ಒಂದು ಫ್ಲಾಗ್ ಏನಿದೆ ಯಾರೆಷ್ಟು ರೆಸ್ಪೆಕ್ಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ರ ಮೇಲೆ ಪ್ರತಿಯೊಬ್ಬ ಕನ್ನಡಿಗನಿಗೆ ಹಕ್ಕಿದೆ.
ಹ್ಮ್ ಹ್ಮ್
ಜೊತೆಗೆ ಇದು ಒಂದು ಏನಂದ್ರೆ ಪ್ರತಿಯೊಬ್ಬ ಕನ್ನಡಿಗನ ಮಾನ ಮುಟ್ಟೋ ಬ ಮಾನನ ಮುಚ್ಚೋ ಬಟ್ಟೆಗಿನ್ನ ತುಂಬಾ ಬೆಲೆ ಇರುವಂತ ಒಂದು ಬಾವುಟ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಉಸಿರು ಅಂತಾನೆ ಹೇಳ್ಬೋದು.
ಹೌದು.
ಈ ಫ್ಲಾಗ್ನ ಹಾಕೊಂಡು ಅವನು ಅಸಭ್ಯವಾಗಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಕುಡ್ಕ ಅನ್ಬೋದು, ಹೆಣ್ಮಕ್ಳು ವಿಚಾರ ತಗೋಬೋದು, ಜೈಲ್ಗೆ ಹೋಗಿದ್ದ ಬಂದ ಅವನು ಇವನು ಅಂತ ಅನ್ಬೋದು. ಈ ಲೌಡಕ್ಕೆ ಬಾಲ್ಗೆ ನಮ್ ಬಾಸ್ ಬಗ್ಗೆ ಮಾತಾಡೋ ರೈಟ್ಸ್ ಏನಿದೆ?
ಹ್ಮ್
ಇವಾಗ ಉಮಾಪತಿ ಅವ್ರ ಬಗ್ಗೆ darshan ಅವರು ಮಾತಾಡಿದ್ರು, ಸಿನಿಮಾ ಮಾಡಿದ್ದಾರೆ, ಮಧ್ಯೆ ಸ್ವಲ್ಪ ಏನನ್ನೋ ಸಮಸ್ಯೆಗಳಿರುತ್ತೆ, ಅಥವಾ ಅವ್ರು ಮಾತಾಡಿರೋದು ನನ್ನ ವಿಡಿಯೋನು ಸಮೇತ ನೋಡಿದ್ದಾರೆ ಜನಗಳು, ಅದನ್ನು ಆಚೆ ಬಂದಿದೆ, ಆ ವಿಚಾರಕ್ಕೆ ಅವ್ರು ಮಾತಾಡಿದ್ರು. ಇವಾಗ ಯಾರೋ ಹೆಣ್ಮಕ್ಳು ವಿಚಾರಕ್ಕೆ ಅಂತ ಹೇಳಿದ್ರಲ್ಲ, ಇವ್ರ ಮನೆ ಹೆಣ್ಮಕ್ಳು ಯಾರಾದ್ರೂ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟವ್ರ darshan ಅವ್ರನ್ನ ಮನೆಗೆ ಬಂದು, ಅಥವಾ darshan ಅವ್ರ ಅಭಿಮಾನಿಗಳನ್ನ ಮನೆಗೆ ಬಂದಿದ್ದಾರೆ ಏನೋ ಮಾಡ್ಬಿಟ್ಟವ್ರೆ ಅಂತ? ಇಲ್ವಲ್ಲ ಸರ್.
ಹ್ಮ್
ಯಾವುದೇ ಹೆಣ್ಮಕ್ಳಿಗೆ ತೊಂದರೆ ಆದ್ರೂ ನಮ್ಮ ಹೃದಯನ ಮಿಡಿಯುತ್ತೆ ಸರ್. ಅದೇ ಸೌಜ ಇವಾಗ ಸೌಜನ್ಯ ಅನ್ನೋ ಒಂದು ಹುಡುಗಿದು, ಆಮೇಲೆ ಇಲ್ಲಿ ರಾಮನಗರದ ಹತ್ರ, ಅಲ್ಲಿ ಮಂಡ್ಯ ಹತ್ರ ಯಾವ್ದೋ ಒಂದು ಇದರಲ್ಲಿ ಒಂದು ರೇಪ್ ಆಗುತ್ತೆ ಸರ್, ಸ್ಕೂಲ್ ಹುಡುಗಿದು.
ಹೌದು.
ಅವಾಗ ಇವನ ಧ್ವನಿ ಎಲ್ಲೋಗಿತ್ತು ಸರ್? ಈ ಮುಷ್ಣಿ ನೋಡೇ ಇಲ್ಲ ಸರ್ ನಾವ್ ಇದುವರೆಗೂ.
ಅಲ್ಲ, ನಾವು ಕೂಡ ಇದನ್ನ ಇವನು ಫಸ್ಟ್ ನೋಡಿದ್ದಿದೆ ಫಸ್ಟ್.
ಈ ಮುಷ್ಣಿನ ಇವಾಗ ಲಾಸ್ಟ್ ಟೈಮು ಬೋರ್ಡ್ಗಳನ್ನ ಕಿತ್ತಾಕ್ಸ್ತಾರೆ ಸರ್.
ಹ್ಮ್ ಹೌದು, ರೀಸೆಂಟ್ ಆಗಿ ಎಂ ಜಿ ರೋಡ್ ಅಲ್ಲೆಲ್ಲ.
ಯಾಕಂದ್ರೆ ಕರ್ನಾಟಕದಲ್ಲಿ ಮೊದಲು ಆದ್ಯತೆ ಕನ್ನಡಕ್ಕೆ ಮಾತ್ರ ಅನ್ನೋ ಒಂದು ರೀಸನ್ನ ಇಟ್ಕೊಂಡು ನಿಜವಾದ ಹೋರಾಟಗಾರರು ಅವ್ರುಗಳಿಗೆ ನಿಜವಾಗ್ಲೂ ಕೈ ಮುಗ್ದು thanks ಹೇಳ್ಬೇಕು ಸರ್. ಅವರು ಅವ್ರು ಎಷ್ಟೋ ಒಂದು ಹೋರಾಟ ಮಾಡ್ತಿರೋದಕ್ಕೆ ಇವತ್ತು ಬೆಂಗಳೂರಲ್ಲಿ ಇನ್ನ ಕನ್ನಡ ಪರವಾಗಿಲ್ಲಪ್ಪ, ನಾವೆಲ್ಲ ಅಟ್ಲೀಸ್ಟ್ ಬೆಂಗಳೂರಲ್ಲಿ ಎಲ್ಲ ಒಂದ್ ಕಡೆ ಕನ್ನಡ ನಾವು ಧೈರ್ಯವಾಗಿ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳ ಇಲ್ಲ ಅಂದಿದ್ರೆ ಈ ತರ ಶಫಿ ಅಂತ ಅವ್ರು ಇದ್ದಿದ್ರೆ ಸರ್, ಇವ್ನು ಕನ್ನಡ, ನಾನು ಕನ್ನಡ ಪರ ಹೋರಾಟಗಾರ ಅಂತ ಈ ಶಾಲ್ನ ಹಾಕೊಂಡು ಏನ್ ಬೇಕಾದ್ ಮಾತಾಡ್ತಾನಲ್ಲ. ಮೊನ್ನೆ ಯಾವ್ದೋ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಅಂದ್ರೆ ಆ ಕಲಾವಿದನ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಹೇಳ್ಬೇಕು ಅಂದ್ರೆ ಮೊನ್ನೆ ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಈ ಕಿತ್ತೋದವನ್ ಅಲ್ಲಿ ಬ್ಯಾನರ್ ಹಾಕ್ಸ್ಕೊಂಡವನೆ ಸರ್, ತೆಲುಗಲ್ಲು ತೆಲುಗಲ್ಲಿ ಸಿನಿಮಾ ರಿಲೀಸ್ ಆಗಿತ್ತು, ಈ ಕಿತ್ತೋದವನ್ ಅಲ್ಲಿ ಬ್ಯಾನರ್ ಹಾಕ್ಸ್ಕೊಂಡವನೆ.
ಹೌದು ಹೌದು, ತೆಲುಗಲ್ಲಿ, ತೆಲುಗಲ್ಲಿ ಅದ್ರಲ್ಲೂ ಕನ್ನಡದಲ್ಲೂ ಅಲ್ಲ, ತೆಲುಗಲ್ಲಿ. ಹ್ಮ್ ಹ್ಮ್ ಹ್ಮ್
ಯಾಕೆ ಸರ್ ನಮ್ ಕನ್ನಡದಲ್ಲಿ ಇವನ್ಗೆ ಯಾರನ್ನು ಬ್ಯಾನರ್ ಹಾಕ್ ಸರ್? D Boss ಬೇಡ ಸರ್, ಹೋಗ್ಲಿ, ಡಿ ಬಾಸ್ಗೆ ಅವ್ರು ಸಂಪಾದನೆ ಮಾಡಿರೋ ಜನಗಳು ಸಾಕು ಸರ್, ಬೇರೆ ಯಾರು ಇಲ್ವಾ ಸರ್?
ಹ್ಮ್
ಇಲ್ಲ ಹೊಸ ಕಲಾವಿದ್ರು ಸರ್, ಸೂಪರ್ ಸ್ಟಾರ್ಗಳು ಅಲ್ಲಿ ಸ್ಟಾರ್ಗಳ ಸ್ಟಾರ್ಗಳಾಗಿರೋರು ಬೇಡ, ಹೊಸ ಕಲಾವಿದ್ರು
ಹ್ಮ್
ಹೊಸ ಕಲಾವಿದ್ರು ಯಾರು ಬರ್ತಾ, ಹೊಸ ಸಿನಿಮಾಗಳು ಬರ್ತಾ ಇಲ್ವಾ ಸರ್? ಇವತ್ತು ಕನ್ನಡಿಗರು ಹೊಸಬ್ರು ಸಿನಿಮಾ ಮಾಡ್ತಿರೋರ್ಗೆ ಥಿಯೇಟರ್ ಸಿಗ್ತಾ ಇಲ್ಲ, ಸಿನಿಮಾ ಮಾಡಿದ್ಮೇಲೆ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು ಅವ್ರಿಗೆ ಮಾರ್ಕೆಟ್ ಮಾಡಕ್ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಕೇಳೋಕ್ ರೈ ಅದ್ರ ಬಗ್ಗೆ ಕೇಳೋಕ್ ದಮ್ಮಿಲ್ಲ. ಅಥವಾ ಯಾವುದೇ ಒಂದು ರೋಡಲ್ಲಿ. ಆಮೇಲೆ ಇನ್ನೊಂದು ಹೇಳ್ತಾನೆ, ಎಷ್ಟು ಸ್ಕೂಲ್ಗಳಿಗೆ ನೀನ್ ಏನ್ ಮಾಡಿದ್ಯಾ, ರಿಪೋರ್ಟ್ ಇದೆಯಾ ಅಂತ ಕೇಳ್ತಾನೆ. ಯೋ, ನಮ್ ಬಾಸ್ ಮಾಡಿರೋ ಅಂತದ್ದು ನೀನ್ ಜೀವನ್ ಪೂರ್ತಿ ಒಬ್ನಿಗೆ ಮಾಡಕ್ ಆಗಲ್ಲ ನೀನು.
ಅಲ್ಲ, ನನ್ ನಾನು ನಾನೇ ಹೇಳೋದು ಆ, ವರ್ಧನ್ ಅವ್ರೆ, ಅವನ್ಗೆ ಅವನ್ ತಗಡ ನನ್ ಮಗನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಯಾರಿಗೆ ತಗಡು ಅಂದ್ರೆ ಮತ್ತೆ ತಪ್ಪಾಗಿ ತಿಳ್ಕೊಬಿಡ್ರಪ್ಪ. ಆ ಶಫಿ ಗೊತ್ತಿಲ್ಲ ಅನ್ಸುತ್ತೆ.
ಶಫಿಗೆ
ಶಫಿ ಅವ್ರೆ, ಥೋ ಶಫಿ, ಫಸ್ಟ್ ಒಂದ್ಸರಿ ಬೆಳಿಗ್ಗೆ ಎದ್ದು ಬೆಳ್ ಬೆಳಿಗ್ಗೆ ಮುಖ ತೊಳಿದೆ ಬೇಕಿದ್ರೆ ಹೋಗ್ ದೀಬಾ D Boss ಮನೆ ಹತ್ರ ಹೋಗು, ಒಂದ್ಸರಿ ಹೋಗ್ ನಿಂತ್ಕೊ ಮನೆ ಮುಂದೆ.
ಸರ್ ದಯವಿಟ್ಟು ಬೇಡ ಸರ್, ಸರ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಇಲ್ಲಿ ಕೇಳಿ ಸರ್, ಒಂದ್ ನಿಮಿಷ ಏನು ಸರ್, ಒಂದೇ ಒಂದ್ ನಿಮಿಷ, ಮನೆ ಹತ್ರ ನಿಂತ್ಕೊ ಅಂತ ಹೇಳ್ಬೇಡಿ ಸರ್.
ಆ, ಅಲ್ಲ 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 ಅನ್- ಅಲ್ಲ ಅಲ್ಲ ಅವನಿಗೆ ಗೊತ್ತಾಗ್ಬೇಕು ತಗಡು ನನ್ ಮಗನಿಗೆ. ಅಲ್ಲ ವರ್ಧನ್ ಅವ್ರೆ, ಹ್ಮ್ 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 ಹಾ
ಅದು ದೇವಸ್ಥಾನದಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಒಂದು ಜಾಗ ಇದೆ ಸರ್.
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಒಂದ್ ಇವನ್ ಹೇಳಿದ್ನಲ್ಲ, ಇವನ್ ತಗಡ ನನ್ ಮಗ.
ಯಾಕಂದ್ರೆ ಅಲ್ಲಲ್ಲ, ನಾನು ಏನಕ್ಕೆ ಅಂದ್ರೆ ದೇವಸ್ಥಾನದಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಒಂದು ಜಾಗ ಇದೆ ಸರ್.
ಹ್ಮ್ ಹ್ಮ್
ಈ ದೇವಸ್ಥಾನದ ಗೋಡೆ ಮೇಲೆ ಉಚ್ಚವಯ್ಯ ಅಂತ ನನ್ನ ಮಕ್ಳು ಇವ್ರು, ಇಂಥವ್ರಿಗೆಲ್ಲ ಯಾಕೆ ಸರ್ ಆ ದೇವಸ್ಥಾನದ ಮನೆ ಮುಂದೆ ಹೋಗಿ ನಿಂತ್ಕೋಬೇಕು?
ಅಲ್ಲ, ಒಂದ್ಸರಿ ನೋಡ್ಲಿ ಅವನು. ಬೆಳಿಗ್ಗೆ ಎದ್ದಾಗ ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ನಿಂತ್ಕೊಂತಾರೆ, ಅವ್ನ್ ಗೊತ್ತಿಲ್ಲ ಅನ್ಸುತ್ತ ಅವನ್ಗೆ.
ಏ ಸರ್, ನೋಡೋದ್ ಅವ್ನ್ ನೋಡೋದ್ ಬೇಡ ಸರ್, ಡೈಲಿ ನೋಡೋದ್ ಬೇಡ. ಬರೀ ನಮ್ಮ ನಮ್ಮ darshan ಸರ್ ಏನ್ ಫ್ಯಾನ್ ಪೇಜ್ಗಳಿದ್ದಾರೆ ಇವಾಗ ನಡೆಸ್ತಾ ಇದಾರಲ್ಲ, ಡಿ ಕಂಪ್ನಿ ಇರ್ಬೋದು ಅಥವಾ ವಿಜಯ್ ತೂಗುದೀಪಣ್ಣನೇ ಅಥವಾ ಇನ್ನ ತುಂಬಾ ಡಿ ಅಫಿಷಿಯಲ್ ಇರ್ಬೋದು, ಈ ತರದೆಲ್ಲ ನಡೆಸ್ತಾ ಇದ್ರಲ್ಲ, ಆ ಪೇಜಲ್ಲಿ ನೋಡೋ ದೇವ್ರು ಸಾಕ್ ನೀನು.
ಇದು ಹ್ಮ್ ಹ್ಮ್ ಅವನ್ಗೆ ಹಂಗೂ ಡೌಟ್ ಇದ್ರೆ ಹೋಗ್ಲಿ ಮನೆ ಹತ್ರನ ಒಂದ್ಸರಿ ನೋಡ್ಲಿ.
ಏ ಬೇಡ ಸರ್, ಅಲ್ಲೆಲ್ಲ ಹೊಲ್ಸಾಕ್ಬಿಡ್ತಾರೆ. ಇಂಥ ಹೊಲ್ಸ್ ನನ್ ಮಕ್ಳೆಲ್ಲ ಏನಕ್ಕೆ ಅಲ್ಲಿ ಬರ್ಬೇಕು ಸರ್?
ಹ?
ಆಗ್ಲೇ ನಾ ಕುಡುಕ ಈ ಈ ನನ್ನ ಮಗನಿಗೆ ಯಾವನು ಸರ್ ರೈಟ್ಸ್ ಕೊಟ್ಟಿದ್ದು?
ಹ್ಮ್ ಹ್ಮ್ ಹ್ಮ್
ಈ ಬಾವುಟನ ಒಂದು ಮಿಸ್ಯೂಸ್ ಮಾಡವನೆ ಸರ್, ಮನಸ್ಫೂರ್ತಿಯಾಗಿ ಬೇಜಾರಾಗೈತೆ.
ಹ್ಮ್ ಹೌದು ಹೌದು
ಯಾಕಂದ್ರೆ ಸರ್, ಒಬ್ಬ ಅಧ್ಯಕ್ಷ ಒಬ್ಬ ಉಪಾಧ್ಯಕ್ಷ ಅಂತಂದ್ರೆ ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಇರುತ್ತೆ, ಜೊತೆಗೆ ಅವ್ರನ್ನ ಫಾಲೋ ಮಾಡುವಂತವ್ರು ಹಿಂದ್ಗಡೆ ಇರ್ತಾರೆ.
ಹೌದು
ಇವ್ನ್ ಯಾರೋ ಕೂಡ ಐನೂರು ರೂಪಾಯಿ ಸಾವಿರ ರೂಪಾಯಿ ಇಂಜಲ್ ಆಸೆಗೆ ಈ ಬಾವುಟನ ಹೆಂಗ್ ಯೂಸ್ ಮಾಡ್ಕೊಂತಾನೆ ಸರ್?
ಹೌದು. ಅಲ್ಲ ರೀ, ಇನ್ನೊಂದು ಜ- ನಮ್ಮ ಕರ್ನಾಟಕ ಸಂಘಟನೆಗಳು ಎಷ್ಟಿದಾವೆ? ಜೈ ಕರ್ನಾಟಕ ಸಂಘ ಆಗ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ಬೋದು, ವಿ- ರೂಪೇಶ್ ರಾಜನ್ ಅವ್ರು ಆಗ್ಬೋದು, ಹಾ ಹಾ ಎಂತೆಂತವ್ರು ಇದಾರೆ ಅವರು.
ಸರ್ ರೂಪೇಶ್ ರಾಜಣ್ಣ ಅವ್ರು ಇರ್ಬೋದು, ಮುತ್ತಪ್ಪ ಸೈ ಮುತ್ತಪ್ಪ ರೈ ಅವ್ರ ಕಡೆಯವ್ರು ಇರ್ಬೋದು, ರೂಪೇಶ್ ರಾಜಣ್ಣ ಮುತ್ತಪ್ಪ ರೈ ಕಡೆಯವರು, ಆಮೇಲೆ ಇಲ್ಲಿ ಗಾಂಧಿನಗರದಲ್ಲಿ ಇನ್ನೂ ಒಂದ್ ಮೂರ್ ನಾಲ್ಕು ಜನ ಅಣ್ಣಂದ್ರಿದ್ದಾರೆ ಸರ್.
ಹ್ಮ್ ಅಂತವ್ರಿಗೆಲ್ಲ ಕಪ್ಪು ಚುಕ್ಕಿ ತಂದ್ಬಿಟ್ಟಿರ್ತಾನೆ ಇವನು ಅನ್ಸುತ್ತೆ.
ಕಪ್ಪು ಚಿಕ್ಕಿ ತನ್ನ ಇಂಥವ್ರಿಗೆಲ್ಲ ಅವಕಾಶ ಕೊಟ್ಟು ಕಪ್ಪು sir Mahesh Babu sir cinema release ಆಗೈತೆ, ಕೆಳಗಡೆ ಹಾಕ್ಸ್ಕೊಂಡವನೆ, ಅದು ಇವನು ತೆಲುಗಲ್ಲಿ ಶುಭ ಕೋರ್ತವನೆ ನಮ್ ಕರ್ನಾಟಕದಲ್ಲಿ.
ಹೌದು, ತೆಲುಗಲ್ಲಿ.
ಇವನು ಯಾವನು ಸರ್?
ಹೌದು
ಅಯ್ಯೋ ನೀನ್ ಅಲ್ಲಿ ಮಾಡ್ತೀಯಾ, ನೀನ್ ಯಾರಿಗಾದ್ರೂ ಮಾಡು ಆಯ್ತಾ, ಕನ್ನಡ ಕನ್ನಡದವರು ಎಲ್ಲಾರ್ಗು ಒಳ್ಳೇದ್ ಮಾಡಿದ್ರೆ ಎಲ್ಲಾರ್ಗು ಒಳ್ಳೇದೇ ಮಾಡ್ತಾರೆ. ನೀನ್ ಅಂತದ್ರಲ್ಲಿ ನೀನ್ ಬೇರೆಯವ್ರಿಗೆಲ್ಲ ಬಕೆಟ್ ಇಟ್ಕೊಂಡು ನೀನು ನಮ್ ಬಂದ್ಬಿಟ್ಟು ನಮ್ ನಮ್ಮವ್ರ ಕಾಲ ಎಳೆದ್ಬಿಟ್ರೆ ಸರ್, ಇವತ್ತು ಕನ್ನಡಕ್ಕೋಸ್ಕರ ನಿಂತಿರೋ ಹೀರೋಗಳು ಯಾರವ್ರು ಹೇಳಿ ಸರ್?
ಹೌದು
ಕರ್ನಾಟಕಕ್ಕಷ್ಟೇ ಸಿನಿಮಾ ಮಾಡ್ತೀನಿ. ಇವತ್ತು ಯಾರಿಂದ ಸರ್ ಥಿಯೇಟರ್ಗಳು ಓಪನ್ ಆಗಿದ್ದು?
ಹೌದು
ಇವತ್ತು ಎಷ್ಟೋ ಜನ ಸೆಲೆಬ್ರಿಟಿಗಳು, ಚಿಕ್ಕ ಚಿಕ್ಕ ಸೆಲೆಬ್ರಿಟಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳವರೆಗೂ ಆ ಆಲದ ಮರದ ನೆರಳಲ್ಲಿ ಬದುಕ್ತಾವ್ರೆ ಸರ್.
ಹ್ಮ್ ಹೌದು ಹೌದು
ಸರ್ ಯಾರು ಬೇಡ ಸರ್, ಬೇರೆಯವ್ರ ಹೆಸರು ತಗೊಳ್ಳೋದು ಬೇಡ. ವಿನೋದಣ್ಣ ಸರ್, ವಿನೋದಣ್ಣಂದು ಸರ್ ಇತ್ತೀಚೆಗೆ ಮಾದೇವ ಸಿನಿಮಾ ಟೀಸರ್ ರಿಲೀಸ್ ಆಗೈತೆ, ಆಮೇಲೆ Lankasura teaser teaser song release ಆಗೈತೆ, ನೆಲ್ಸನ್ ರಿಲೀಸ್ ಆಗೈತೆ ಸರ್.
ಹೌದು ಹ್ಮ್ ಬಲರಾಮ.
ಎಂತೆಂತ ವೆರೈಟಿ ಆಫ್ ಸಿನಿಮಾ ಮಾಡ್ತಾವ್ರೆ, ಸಪೋರ್ಟ್ ಮಾಡೋಣ ಅವರಿಗೆ ಸರ್.
ಹೌದು.
ಅವ್ರಿಗೂ ಐವತ್ತು ನೂರು ಕೋಟಿ ಸಂಬಳ ತಗೊಳ್ಳೋಷ್ಟು ಕೆಪಾಸಿಟಿ ಕೊಡೋಣ ನಾವು
ಅವ್ರ ಅವ್ರ ತೆಲುಗ್ನವ್ರಾ? ತೆಲುಗ್ನವ್ರೇನ್ರಿ?
ಸರ್. ತೆಲುಗವ್ರು ಇವನಿಗೆ ಸರ್, ಇವನ್ ಬಾವುಟ ಹಾಕೊಂಡಿರೋದು ಎಲ್ಲಿದು?
ಅವ್ರ ತಮಿಳವ್ರ? ಅವ್ರ ತೆಲುಮಿಳವ್ರ?
ಇವನ್ ಬಾವುಟ ಹಾಕೊಂಡಿರೋದು ಎಲ್ಲಿದೆ ಸರ್?
ಏ ಅದು ಅದೇ ಹೇಳಿದ್ನಲ್ಲ, ಕೆಲವು ಆರ್ಟಿಫಿಷಿಯಲ್ಸ್, ಕೆಲವು ಸೋಕಾಲ್ಡ್ಗಳು ಇರ್ತಾರೆ, ಸೊ ಹಂಗ ಹಾಕೊಂತಾರೆ.
ರಕ್ಷೆಗೆ ರಕ್ಷೆಗೆ ಇವನು ಬಾವುಟ ಹಾಕೊಂಡು
ಅವ್ರು ತೆಲುಗ್ನವ್ರ ಹೇಳಿ ವಿನೋದ್ ಪ್ರಭಾಕರ್ ಅವರು. ಬೇಕಿದ್ರೆ ಅಣ್ಣ ನಾಳೆ ಬಂದು ಬೇಕಿದ್ರೆ ತೆಲುಗಿನಲ್ಲಿ ಬ್ಯಾನರ್ ಹಾಕಿಸ್ಬಿಟ್ಟು ಆ ಶುಭ ಕೋರುವವರು ಅಂತ ಹಾಕ್ಬೇಕಿದ್ರೆ ಹಾಕ್ತಾರೆ ತೆಲುಗ್ನವ್ರು ಅವರು.
ಅಲ್ಲ.
ಹಾ, ಮತ್ತೆ ವಿನೋದ್ ಪ್ರಭಾಕರ್.